ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಪಿಗಳು ಸಮುದ್ರಕ್ಕೆ ಹೋದರೂ ಮೊಣಕಾಲುದ್ದ ನೀರು ಅನ್ನೋ ಥರ ಆಗಿದೆ ಈಗ pakistan ದ ಪರಿಸ್ಥಿತಿ. ಪಹಲ್ಗಾಮಲ್ಲಿ ದಾಳಿ ಆಯಿತು, ಅಲ್ಲಿ ಹಿಂದೂಗಳು ಹತ್ಯೆ ಆದ್ರು. ಅದಕ್ಕೆ ಕೇಂದ್ರ ಸರ್ಕಾರ ಪ್ರತೀಕಾರವನ್ನು ಹೇಳೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆದ್ರೆ ಈಗ pakistan ದ ವಿರುದ್ಧ lawrence bishnoi ಗ್ಯಾಂಗ್ ಇಪ್ಪತ್ತಾರು ಜನರ ಬದಲಿಗೆ ಒಂದು ಲಕ್ಷ ಜನರ ಪ್ರಾಣವನ್ನು ತೆಗಿತೀವಿ ಅಂತ ಬೆದರಿಕೆಯನ್ನ ಹಾಕ್ತಾ ಇದೆ. ಪಹಲ್ಗಾಮ್ ದಾಳಿಯ ಬಗ್ಗೆ ತನಿಖೆಯನ್ನ ನಡೆಸಿ ಅಂತ ಅರ್ಜಿಯನ್ನ ಹಾಕಿದ್ರು. ಅವರಿಗೆ ಸುಪ್ರೀಂ ಕೋರ್ಟ್ ತಪರಾಕಿಯನ್ನ ಹಾಕಿದೆ. ಇನ್ನು pakistan ದ ರಕ್ಷಣಾ ಸಚಿವ ಎಲ್ಲರನ್ನ ಕಾಪಾಡಿ ಕಾಪಾಡಿ ಭಾರತ ನಮ್ಮ ಮೇಲೆ ದಾಳಿಯನ್ನ ಮಾಡುತ್ತೆ ಅಂತ ಕೇಳಿ ಕೇಳಿ ಸಾಕಾಗಿ ಈಗ ಅಲ್ಲಾಹು ಒಬ್ಬನೇ ನಮ್ಮನ್ನ ಕಾಪಾಡಬೇಕು ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಅಲ್ಲಾಹು ಇಂಥ ಪಾಪಿಗಳನ್ನ ಕಾಪಾಡ್ತಾನ? ನನಗಂತೂ ಗೊತ್ತಿಲ್ಲ. ಹಾಗಾದ್ರೆ ಈ ವಿಡಿಯೋದಲ್ಲಿ ಎಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಹಲ್ಗಾಮ್ನಲ್ಲಿ ದಾಳಿ ಆಯ್ತು. ಅಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆಯನ್ನ ಮಾಡಿದ್ರು. ಅದಕ್ಕೆ ಪ್ರತೀಕಾರವನ್ನ ಹೇಳೋಕೆ, ಎಲ್ಲವನ್ನ ಮಟ್ಟ ಹಾಕೋಕೆ ಭಾರತ ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಯುದ್ಧಾಭ್ಯಾಸವನ್ನ ಮಾಡ್ತಾ ಇದೆ. ಭಾರತ ಮತ್ತು pakistan ದ ನಡುವೆ ಇದ್ದ ಉದ್ವಿಗ್ನತೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಈಗ ದಾಳಿಯ ಬಗ್ಗೆ ಇಡೀ ದೇಶವೇ ಆಕ್ರೋಶದಿಂದ ಇರೋವಾಗಲೇ ಜೈಲಿನಲ್ಲಿರೋ ಗ್ಯಾಂಗ್ಸ್ಟರ್ lawrence bishnoi ಗ್ಯಾಂಗ್ ಇಪ್ಪತ್ತಾರು ಅಮಾಯಕರ ಹತ್ಯೆಗೆ ಸೇಡನ್ನು ತೀರಿಸಿಕೊಳ್ಳೋ ಶಪಥವನ್ನು ಮಾಡಿದೆ. ಇಪ್ಪತ್ತಾರು ಜನರ ಬದಲಾಗಿ ಒಂದು ಲಕ್ಷ ಜನರನ್ನು ಮುಗಿಸ್ತೀವಿ ಅನ್ನೋ ಬೆದರಿಕೆಯನ್ನ ಹಾಕ್ತಾ ಇದೆ. bishnoi ಗ್ಯಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದೆ. ಇಪ್ಪತ್ತಾರು ಹನ್ನೊಂದರ ಭಯೋತ್ಪಾದನಾ ದಾಳಿಯ ಮಾಸ್ಟರ್ ಮೈಂಡ್ ಮತ್ತು ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ hafiz saeedನನ್ನು ಕೂಡ ಹತ್ಯೆ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಇನ್ನು ಗ್ಯಾಂಗ್ಸ್ಟರ್ lawrence bishnoi ಗ್ಯಾಂಗ್ ಬಹಿರಂಗವಾಗಿ pakistan ಕ್ಕೆ ಬೆದರಿಕೆಯನ್ನ ಹಾಕ್ತಾ ಇದೆ. ಜೊತೆಗೆ hafiz saeedನ ಫೋಟೋವನ್ನ ಪೋಸ್ಟ್ ಮಾಡಿ, ನೀವು ನಮ್ಮ ಮುಗ್ಧ ಜನರ ಪ್ರಾಣವನ್ನ ತೆಗೆದಿದ್ದೀರಿ, ಈಗ ನಾವು ಅದಕ್ಕೆ ಸೇಡನ್ನ ತೀರಿಸಿಕೊಳ್ಳಲೇಬೇಕು, pakistan ದ ಒಳಗೆ ನುಗ್ಗಿ ಒಂದು ಲಕ್ಷ ಜನರನ್ನ ನಾವು ಕೊಂದು ಹಾಕ್ತೀವಿ ಅಂತ ಈ ಚಿತ್ರವನ್ನ ಜೈ ಶ್ರೀರಾಮ್ ಅನ್ನೋ ಫೇಸ್ಬುಕ್ ಖಾತೆಯಿಂದ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಇದನ್ನ ನಿಜವಾಗ್ಲೂ ಬಿಷ್ಣೋಯ್ ಮಾಡಿದ್ದಾನ, ಅವನು ಜೈಲಲ್ಲಿ ಇದ್ದಾನೆ ಅನ್ನೋದು ಕೆಲವರ ಅನುಮಾನ. ಆದ್ರೆ ಜೈಲಲ್ಲೇ ಕುಳಿತು ಎಲ್ಲವನ್ನ ಮಾಡಿಸುವಷ್ಟು ಲಿಂಕ್ ಅವನಿಗಿದೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇನ್ನೊಂದಷ್ಟು ಜನರು ಬಿಷ್ಣೋಯ್ ಅನ್ನೋನೇ ಕ್ರಿಮಿನಲ್, ಅವನೇ ಒಬ್ಬ ದೇಶದ್ರೋಹಿ, ಅವನು ಏನ್ರಿ ಮಾಡೋದು, ಮೊದಲು ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿ ಅಂತ ಕೆಲವರು ಕಮೆಂಟ್ಸ್ ಹಾಕ್ತೀರಿ. ಅವನೊಬ್ಬ ಕ್ರಿಮಿನಲ್ ಅನ್ನೋದು ನಿಜ, ಆದ್ರೆ ದೇಶದ್ರೋಹಿ ಅನ್ನೋದು ಸುಳ್ಳು. ಯಾಕಂದ್ರೆ ಅವನು ಮಾಡಿರೋ ಬಹುತೇಕ ಹತ್ಯೆಗಳು ದೇಶದ್ರೋಹಿಗಳದ್ದೇ. ಅವನು ಹತ್ಯೆ ಮಾಡಿದಾಗ ಯಾಕೆ ಮಾಡಿದ್ದೀನಿ ಅನ್ನೋದನ್ನ ಹೇಳಿದ್ದಾನೆ. ಹಾಗಂತ ನಾನು ಅವನು ಮಾಡಿರೋದು ಅಪರಾಧ ಅಲ್ಲ ಅಂತ ಹೇಳ್ತಾ ಇಲ್ಲ. ಕಾನೂನಿನ ಪ್ರಕಾರ ಅವನು ಅಪರಾಧಿ, ಜೊತೆಗೆ ಒಬ್ಬ ಕ್ರಿಮಿನಲ್. ಆದ್ರೆ ಬಹಳಷ್ಟು ಹಿಂದೂಗಳು ಅವನನ್ನ ಮನಸ್ಸಲ್ಲಿ ನಮ್ಮವನು ಅಂದುಕೊಂಡಿದ್ದಾರೆ. ಹಾಗೆ ಪ್ರೀತಿಯಿಂದ ಪೂಜೆಯನ್ನು ಕೂಡ ಮಾಡ್ತಾರೆ. ಆದ್ರೂ ಅವನು ಬಂದು ಇಂತಹ ಉಗ್ರರನ್ನ ಕೊಲ್ಲೋದಾದ್ರೆ ನಮ್ಮ ದೇಶದ ಜನ ಯಾಕ್ರಿ ಬೇಡ ಅಂತಾರೆ. ಇನ್ನು hafiz saeed ಯಾರು ಅಂದ್ರೆ ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರ. ಈ ಸಯೀದ್ ಲಷ್ಕರ್ ಎ ತೈಬಾದ ಮುಖ್ಯಸ್ಥ. ಇವನು ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ ಆಯ್ತಲ್ಲ, ಅದರ ಮಾಸ್ಟರ್ ಮೈಂಡ್ ಕೂಡ.
ಭಾರತದ ಮೇಲೆ ನಡೆದಿರೋ ಎಲ್ಲ ದಾಳಿಯಲ್ಲೂ ಇವನು ಭಾಗಿಯಾಗಿರ್ತಾನೆ. ಮೊನ್ನೆ ನಡೆದ ಪಹಲ್ಗಾಮ್ ದಾಳಿಯ ಹಿಂದೆ ಇರೋದು ಕೂಡ ಇವನೇ. ವಿಶ್ವದ ಬಹಳಷ್ಟು ದೇಶಗಳು ಹಫೀಜ್ ಒಬ್ಬ ಭಯೋತ್ಪಾದಕ ಅಂತ ಈಗಾಗಲೇ ಘೋಷಣೆಯನ್ನ ಮಾಡಿವೆ. ಈ ಭಯೋತ್ಪಾದಕನನ್ನ ಭಾರತಕ್ಕೆ ಹಸ್ತಾಂತರ ಮಾಡಿ ಅಂತ ಬಹಳಷ್ಟು ಸಲ ಒತ್ತಾಯವನ್ನ ಮಾಡಿದೆ ಭಾರತ. ಆದ್ರೆ pakistan ಮಾತ್ರ ಅಯ್ಯೋ ಅವನು ನಮ್ಮ ದೇಶದಲ್ಲೇ ಇಲ್ಲ ಅಂತ ತುಂಬಾ ಸಲ ಹೇಳಿತ್ತು. ಆದ್ರೆ ಎಷ್ಟೇ ಆದ್ರೂ ಪಾಪಿಗಳಲ್ವಾ, ಇಂಥವ್ರನ್ನ ಸಾಕಿದ್ರೆ ಜನ್ನತ್ಗೆ ಹೋಗ್ತೀವಿ ಅಂದ್ಕೊಂಡಿದ್ದಾರೆ. ಹೀಗಿದ್ದಾಗ ಹಸ್ತಾಂತರ ಮಾಡ್ತಾರಾ? ಆದ್ರೆ ಅವನು pakistan ದಲ್ಲೇ ಇದ್ದಾನೆ. pakistan ಅವನಿಗೆ ಆಶ್ರಯವನ್ನ ಕೊಟ್ಟಿದೆ. ಪಹಲ್ಗಾಮ್ ದಾಳಿ ಆದ್ಮೇಲೆ pakistan ಅವನಿಗೆ ನಾಲ್ಕು ಪಟ್ಟು ಭದ್ರತೆಯನ್ನ ಹೆಚ್ಚು ಮಾಡಿದೆ. ಅದೇನೋ ಸಾಧನೆಯನ್ನ ಮಾಡಿ ಬಂದಿದ್ದಾನೆ ಅನ್ನೋ ಥರ. ಇಂತಹ ಉಗ್ರರನ್ನ ಸಾಕೋಕೆ ಜನರ ಹಣವನ್ನು ಖರ್ಚು ಮಾಡಿ ಅಲ್ಲಿನ ಜನರು ಭಿಕ್ಷಾ ಪಾತ್ರೆಯನ್ನ ಹಿಡ್ಕೊಳ್ಳೋ ಥರ ಆಗಿದೆ. pakistan ದ ಸಶಸ್ತ್ರ ಪಡೆಗಳು ಇಪ್ಪತ್ನಾಲ್ಕು ಗಂಟೆ ಕೂಡ ಲಾಹೋರ್ನಲ್ಲಿರೋ hafiz saeed ಮನೆಯನ್ನ ನಾಯಿಗಳು ಕಾಯೋ ತರ ಕಾಯ್ತಾ ಇರ್ತಾರೆ. I S I ಮತ್ತು ಲಷ್ಕರ್ ಕಾರ್ಯಕರ್ತರು ಇಬ್ಬರು ಜಂಟಿಯಾಗಿ ಇವನನ್ನ ಕಾಯ್ತಾ ಇವೆ. ಅದೇನೋ ಜಂಟಿಯಾಗಿ ಕಾರ್ಯಾಚರಣೆಯನ್ನ ಮಾಡಿದ ಹಾಗೆ. ಈಗ ಇಂಥವನನ್ನ ನಾವು ಬಿಡಲ್ಲ, ಜೊತೆಗೆ ಒಂದು ಲಕ್ಷ ಜನರನ್ನ ಹತ್ಯೆ ಮಾಡ್ತೀವಿ ಅನ್ನೋದನ್ನ bishnoi ಗ್ಯಾಂಗ್ ಪೋಸ್ಟ್ ಮಾಡಿದೆ. ಮೊದಲೇ ಪಾಕಿಗಳಿಗೆ ಭಾರತದ ಸೈನಿಕರು ಕೊಡ್ತಾ ಇರೋದನ್ನೇ ತಡ್ಕೊಳ್ಳೋಕೆ ಆಗದೆ ಭಯದಿಂದ ದಿನಾ ಸಾಯ್ತಾ ಇದ್ದಾರೆ. ಈಗ ಬಿಷ್ಣೋಯ್ ಗ್ಯಾಂಗ್ ಇಂತಹ ಪೋಸ್ಟ್ ಮಾಡಿದೆ ಅಂದ್ರೆ ಅಲ್ಲಿನ ಸರ್ಕಾರದ ಕತೆ ಏನ್ರಿ? ಗೆಳೆಯರೆ, ನಾವು ಎಷ್ಟೋ ಸಲ ಹೇಳಿದ್ವಿ, ಉಗ್ರರು ಕಾಶ್ಮೀರಕ್ಕೆ ಬಂದು ಅಟ್ಟಹಾಸವನ್ನು ಮೆರೆದು ನಮ್ಮ ಜನರನ್ನ ಹತ್ಯೆ ಮಾಡೋಕೆ ಮುಖ್ಯವಾಗಿ ಕಾಶ್ಮೀರದಲ್ಲಿರೋ ಜನರ ಬೆಂಬಲವೇ ಕಾರಣ ಅಂತ. ಆದ್ರೆ ಕೆಲವರು ಅದನ್ನ ಒಪ್ಪಲ್ಲ ಅಂತಾರೆ. ಆದ್ರೆ ಅದಕ್ಕೆ ಮತ್ತೊಂದು ಉದಾಹರಣೆ ಸಿಗ್ತಾ ಇದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಕೋರಿ ಅರ್ಜಿಗಳು ಬಂದಿದ್ವು. ಅದನ್ನು ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಪಹಲ್ಗಾಮ್ ದಾಳಿಯಲ್ಲಿ ನಡೆದ ಹತ್ಯೆಗಳ ತನಿಖೆಯನ್ನ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮಾಡಬೇಕು ಅನ್ನೋದನ್ನ ಅರ್ಜಿಯಲ್ಲಿ ಒತ್ತಾಯ ಮಾಡಿದ್ರು. ಉಗ್ರರ ದಾಳಿ ಕುರಿತು ತನಿಖೆ ಆಗ್ಬೇಕು, ಅದಕ್ಕೆ ನ್ಯಾಯಾಂಗ ಸಮಿತಿಯನ್ನ ರಚನೆ ಮಾಡಬೇಕು, ಇದರ ಬಗ್ಗೆ ಸ್ವತಂತ್ರ ಮತ್ತು ಪಾರದರ್ಶಕ ತನಿಖೆ ಅಗತ್ಯ ಇದೆ ಅಂತ ಪಿ I L ಹಾಕಿಕೊಂಡಿದ್ರು. ಅಲ್ಲ ರೀ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅರ್ಜಿಯನ್ನ ಹಾಕಿದ್ರು. ಅದನ್ನ ನಿವೃತ್ತ ನ್ಯಾಯಾಧೀಶರು ತನಿಖೆ ಮಾಡ್ಬೇಕಂತೆ. ಯಾಕೆ ಕೇಂದ್ರ ಸರ್ಕಾರ ಮತ್ತೆ ಸೇನೆ ಮಾಡಿದ್ರೆ ಅದು ಸರಿಯಾಗಿ ಮಾಡಲ್ವಾ? ಇಲ್ಲ ಅಂದ್ರೆ ಇಂಥವರೆಲ್ಲ ಉಗ್ರರನ್ನ ಕಾಪಾಡೋಕೆ ಆಗಲ್ಲ ಅಂತಾನ? ಈ ಅರ್ಜಿಯನ್ನ ಸಲ್ಲಿಸಿದ್ದವರು ಕಾಶ್ಮೀರದ ನಿವಾಸಿಗಳಾದ ಫತೇಶ್ ಕುಮಾರ್ ಶಾಹು, ಮೊಹಮ್ಮದ್ ಜುನೈದ್, ವಿಕ್ಕಿ ಕುಮಾರ್. ಈ ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸೋಕೆ ಕೇಂದ್ರ ಸರ್ಕಾರಕ್ಕೆ ಸೂಚನೆಯನ್ನ ಕೊಡಬೇಕು ಅನ್ನೋದನ್ನ ಕೇಳಲಾಗಿತ್ತು. ಇನ್ನು ಈ ಅರ್ಜಿಯ ಹಿಂದಿನ ಉದ್ದೇಶ ಏನು ಅಂತ ನ್ಯಾಯಪೀಠ ಪ್ರಶ್ನೆ ಮಾಡುತ್ತೆ. ಆಗ ಈ ಬಡ್ಡಿ ಮಕ್ಕಳು ಹೇಳೋದು, ಸೇನೆ ಏನಾದ್ರೂ ಅಲ್ಲಿ ತನಿಖೆಯನ್ನ ಮಾಡಿದ್ರೆ, ಇಲ್ಲ ಅಂದ್ರೆ ಅವರ ಮೇಲೆ ದಾಳಿಯನ್ನ ಮಾಡಿ ಅವರನ್ನು ಹತ್ಯೆಯನ್ನ ಮಾಡಿದ್ರೆ ಅದರಿಂದ ಸಾವು ನೋವು ಆಗುತ್ತೆ, ನಮಗೆಲ್ಲ ತೊಂದರೆ ಆಗುತ್ತೆ, ಹಾಗಾಗಿ ನಿವೃತ್ತ ನ್ಯಾಯಮೂರ್ತಿಗಳು ತನಿಖೆಯನ್ನ ಮಾಡೋವರೆಗೂ ಸೇನೆ ಯಾವುದೇ ಕಾರ್ಯಾಚರಣೆ ಮಾಡಬಾರ್ದು ಅನ್ನೋದು ಇವರು ಹೇಳಿರೋದು. ಅಲ್ಲಿಗೆ ಸೇನೆಯ ಮನೋಬಲವನ್ನ ಕುಗ್ಗಿಸೋದೇ ನಿಮ್ಮ ಯೋಚನೆನಾ ಅಂತ ನ್ಯಾಯಾಧೀಶರು ಕೇಳಿದ್ರೆ ಹೌದು ಅಂತ ಹೇಳ್ತಾರೆ. ಇಂಥವರೇ ಅಲ್ಲಿ ಉಗ್ರರಿಗೆ ಬೆಂಬಲವನ್ನ ಕೊಡ್ತಾ ಇರೋದು. ಅದಕ್ಕೆ ಸುಪ್ರೀಂ ಕೋರ್ಟ್ ಭಯೋತ್ಪಾದನೆಯ ವಿಚಾರದಲ್ಲಿ ಇಡೀ ದೇಶದ ಜನರು ಒಗ್ಗಟ್ಟಾಗಿ ಭಯೋತ್ಪಾದಕರನ್ನ ಮಟ್ಟ ಹಾಕಿ ಅಂತ ಒಕ್ಕೊರಲಿಂದ ಕೇಳ್ತಾ ಇದ್ದಾರೆ.
ಆದರೆ ನೀವು ಪಿ ಐ ಎಲ್ ಅಂತ ಅರ್ಜಿಯನ್ನ ಜನರ ಹೆಸರಲ್ಲಿ ಹಾಕಿದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತ ಚೀಮಾರಿಯನ್ನ ಹಾಕಿ ಮುಖಕ್ಕೆ ಉಗಿದು ಕಳಿಸಿದೆ. ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳೋಕೆ ಹೇಳಿದೆ. ಆದ್ರೆ ನನಗೆ ಅನ್ನಿಸೋದು, ಮೊದಲು ಈ ಅರ್ಜಿಯನ್ನ ಉಗ್ರರ ಪರ ಹಿಡಿದುಕೊಂಡು ಬಂದವರನ್ನ ಒದ್ದು ಒಳಗೆ ಹಾಕಿ ವಿಚಾರಣೆಯನ್ನ ಮಾಡಬೇಕು. ಇಲ್ಲ ಅಂದ್ರೆ ಇಂಥವರೇ ಉಗ್ರರಿಗೆ ಬೇರುಗಳ ಹಾಗೆ ಭಾರತದ ಒಳಗೆ ಕೆಲಸವನ್ನ ಮಾಡ್ತಾ ಬೆಳೆದುಕೊಂಡು ಹೋಗ್ತಾ ಇರ್ತಾರೆ. ಗೆಳೆಯರೆ, ಇದೆಲ್ಲದರ ಮಧ್ಯೆ pakistan ದ ರಕ್ಷಣಾ ಸಚಿವ khwaja asif ಅದ್ಯಾಕೋ ಎಲ್ಲ ದೇಶಗಳನ್ನ ನಮ್ಮನ್ನ ಕಾಪಾಡಿ ಕಾಪಾಡಿ ಭಾರತ ನಮ್ಮನ್ನ ಏನೋ ಮಾಡ್ತಾ ಇದೆ, ನಮ್ಮ ಮೇಲೆ ನಾಳೆ ದಾಳಿ ಮಾಡಿಬಿಡುತ್ತೆ, ಇವತ್ತೇ ಮಾಡಿಬಿಡುತ್ತೆ ಅಂತ ಹೇಳ್ತಾ ಇದ್ದ. ಕೇಳಿ ಕೇಳಿ ಸಾಕಾಗಿ ಹೋಗಿದ್ದಾನೆ. ಇಂತಹ ಸಮಯದಲ್ಲಿ ಭಾರತದ ನಾಲ್ಕು ನೌಕಾಪಡೆ ಅರಬ್ಬಿ ಸಮುದ್ರದಲ್ಲಿ ಸಮರಾಭ್ಯಾಸವನ್ನ ಮಾಡ್ತಾ ಇದ್ವು. ಇನ್ನೊಂದು ಕಡೆ pakistan ದ ಒಂದು ನೌಕಾಪಡೆ ಕೂಡ ಸಮರಾಭ್ಯಾಸವನ್ನ ಮಾಡ್ತಾ ಇತ್ತು. pakistan ದ ನೌಕಾಪಡೆ ಕಾಣಿಸಿದ ತಕ್ಷಣ ಭಾರತೀಯ ಪಡೆ ಇನ್ನೂ ಜೋರಾಗಿ ಸಮರಾಭ್ಯಾಸವನ್ನ ಮಾಡ್ತಾ ಒಂದಷ್ಟು ಕ್ಷಿಪಣಿಯನ್ನ ಸಿಡಿಸೋಕೆ ಶುರು ಮಾಡುತ್ತೆ. ಆಗ pakistan ದ ಒಂದು ನೌಕಾಪಡೆ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡಿ ಹೋಗಿದೆ. ಈಗ khwaja asif ಅಲ್ಲಾಹು ಒಬ್ಬನೇ ನಮ್ಮನ್ನ ಕಾಪಾಡಬೇಕು ಅಂತಿದ್ದಾನೆ. ಆದ್ರೆ ಆ ಅಲ್ಲಾಹು ತಾನೇ ಈ ಪಾಪಿಗಳನ್ನ ಕಾಪಾಡ್ತಾನೇನ್ರಿ? ಇನ್ನು ಮೊನ್ನೆ pakistan ಎಂತಹ ಬುರುಡೆಯನ್ನ ಬಿಟ್ಟಿತ್ತು ಅಂದ್ರೆ, ನಾನು pakistan ದಲ್ಲಿ ರೈಲುಗಳು ಯಾಕೆ ಜಾಸ್ತಿ ಇಲ್ಲ, ಅದ್ಯಾಕೆ ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ದೆ. ಆಗ ಒಂದು ವಿಚಾರ ಬಂತು, pakistan ಭಾರತದ ರಫೇಲ್ ಯುದ್ಧ ವಿಮಾನವನ್ನು ಒಡೆದು ಹಾಕಿದೆ ಅಂತ. ಯಾವಾಗ ಅಂತ ನೋಡಿದ್ರೆ ನಮ್ಮ ಭಾರತದ ಯಾವುದೇ ಮಾಧ್ಯಮದಲ್ಲಿ ಅಂತಹ ಸುದ್ದಿಯೇ ಇರಲಿಲ್ಲ. ಆದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿ ಇದು ಬರ್ತಾ ಇತ್ತು. ಅದನ್ನ pakistan ದ ಮಾಧ್ಯಮಗಳು ಕೂಡ ಪ್ರಸಾರವನ್ನ ಮಾಡ್ತಾ ಇದ್ವು. ಇದಕ್ಕೆ ಕಾರಣ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಂಬೈನಲ್ಲಿ ಒಂದು ವಿಮಾನ ತಾಂತ್ರಿಕ ಕಾರಣಗಳಿಂದ ಬಿದ್ದಿತ್ತು. ಆ ಫೋಟೋ ನಮಗೂ ಗೂಗಲಲ್ಲಿ ಸಿಗುತ್ತೆ. ಅದನ್ನೇ ಅಲ್ಲಿನ ಸರ್ಕಾರ ಮತ್ತು ಸೇನೆ ಭಾರತದ ರಫೇಲ್ ಯುದ್ಧ ವಿಮಾನವನ್ನು ನಾವು ಹೊಡೆದು ಉರುಳಿಸಿದ್ದೀವಿ ಅಂತ ಪೋಸ್ಟ್ ಮಾಡಿದ್ರು. ಅದನ್ನೇ ಪಾಕ್ ಮಾಧ್ಯಮಗಳು ಹೇಳೋಕೆ ಶುರು ಮಾಡಿದ್ವು. ನಂತರ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಅದನ್ನೇ ಹೇಳ್ತಾ ಇದ್ವು. ಆಗ ಭಾರತ ಸರ್ಕಾರ ಯಾವುದೂ ಆಗಿಲ್ಲ ಅಂತ ಹೇಳುತ್ತೆ. ನಂತರ ಅದಕ್ಕೆ ಒಂದು ಫ್ಯಾಕ್ಟ್ ಚೆಕ್ ಕೂಡ ಮಾಡಿಸಲಾಗತ್ತೆ. ಆಗ ಗೊತ್ತಾಗಿದ್ದು ಇದು ಸುಳ್ಳು ಸುದ್ದಿ ಅನ್ನೋದು. ಇವರು ಎಷ್ಟೊಂದು ಸುಳ್ಳುಕೋರರು. ಇಷ್ಟರ ಮಟ್ಟಿಗೆ ರೈಲು ಬಿಡುವಾಗ pakistan ದಲ್ಲಿ ಜನ ಓಡಾಡೋಕೆ ರೈಲುಗಳ ಅವಶ್ಯಕತೆ ಏನಿಲ್ಲ ಬಿಡಿ, ಹಾಗಾಗಿ ಇವರು ಮಾಡಿಸಿಲ್ಲ ಅನ್ನೋ ಉತ್ತರ ನನಗೂ ಸಿಕ್ಕಿದ್ದು. ಆದ್ರೆ ಭಾರತ ಮಾಡಿದ ಫ್ಯಾಕ್ಟ್ ಚೆಕ್ ಅನ್ನ ಇಡೀ ವಿಶ್ವಕ್ಕೆ ಕಳಿಸಿಕೊಟ್ಟಿದ್ದಾರೆ. ಅಲ್ಲ ರೀ, ಬಾಲಾಕೋಟ್ ಏರ್ ಸ್ಟ್ರೈಕ್ ಆದಾಗ ನಮ್ಮ ಅಭಿನಂದನ್ ಮಿಗ್ ವಿಮಾನವನ್ನ ತಗೊಂಡು ಹೋಗಿ ಪಾಕಿಗಳ ಹತ್ರ ಇದ್ದ ಅಮೆರಿಕದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನು ಹೊಡೆದು ಹಾಕಿದ್ರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಮಿಗ್ ಯುದ್ಧ ವಿಮಾನ ಓಬಿರಾಯನ ಕಾಲದ್ದು, ಆದ್ರೆ ಎಫ್ ಸಿಕ್ಸ್ಟೀನ್ ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ. ಆಗಲೇ ಅಮೆರಿಕ pakistan ದ ಮುಖಕ್ಕೆ ಉಗಿದಿದ್ದು. ನಿಮಗೆ ಅದನ್ನು ಓಡಿಸೋಕೆ ಬರಲ್ಲ ಅಂದ್ರೆ ಯಾಕೆ ತಗೊಂಡು ಹೋಗಿ ಅಮೆರಿಕದ ಮಾನ ಮರ್ಯಾದೆಯನ್ನ ವಿಶ್ವದಲ್ಲಿ ಹರಾಜು ಹಾಕ್ತೀರಿ, ಮುಚ್ಕೊಂಡು ಇರೋಕ್ಕಾಗಲ್ವಾ ಅನ್ನೋ ತರ ಹೇಳಿತ್ತು. ಈಗಲೂ ಪಾಕಿಗಳ ಹತ್ರ ಇರೋ ಎಫ್ ಸಿಕ್ಸ್ಟೀನ್ಗೆ ಅದನ್ನು ಓಡಿಸೋ ಪೈಲಟ್ಗಳೇ ಇಲ್ಲ. ಹಾಗಾಗಿ ಎಲ್ಲವನ್ನ ತಗೊಂಡೋಗಿ ಮುಚ್ಚಿಟ್ಟಿದ್ದಾರೆ. ಅದೇನೇ ಆದ್ರೂ ಪಾಕಿಗಳು ಭಯವನ್ನ ಪಡೋದನ್ನ ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಇನ್ನು ಒಂದಷ್ಟು ದಿನ ಅವರನ್ನ ಭಯದಿಂದಲೇ ಸಾಯೋ ಥರ ಮಾಡಿ ಆಮೇಲೆ ದಾಳಿಯನ್ನ ಮಾಡಬೇಕು. ಆಗಲೇ ಭಯ ಅನ್ನೋದು ಹೇಗಿರುತ್ತೆ ಅನ್ನೋದು ಅವರಿಗೂ ಗೊತ್ತಾಗತ್ತೆ. ಒಂದೇ ಸಲ ಹೊಡೆದ್ರೆ ಭಯ ಹೇಗಿರುತ್ತೆ ಅನ್ನೋದು ಅವರಿಗೆ ಗೊತ್ತಾಗಲ್ಲ.
ಇದು ಗೆಳೆಯರೆ, ಒಂದು ಕಡೆ ಭಾರತೀಯ ಸೇನೆ, ಇನ್ನೊಂದು ಕಡೆ ಈಗ ಬಿಷ್ಣೋಯ್ ಗ್ಯಾಂಗ್ ವಾರ್ನಿಂಗ್. ಪಹಲ್ಗಾಮ್ ದಾಳಿಯ ಕುರಿತು ಪಿ I L ಅರ್ಜಿ ಹಾಕಿದ್ದವರಿಗೆ ಸುಪ್ರೀಂ ಚೀಮಾರಿ ಹಾಕಿರೋದು ಮತ್ತು pakistan ಸುಳ್ಳೇ ನಮ್ಮನೆ ದೇವರು ಅಂತ ಸುಳ್ಳನ್ನು ಹೇಳೋಕೆ ಹೋಗಿ ನಮ್ಮನ್ನು ಅಲ್ಲಾಹುವೇ ಕಾಪಾಡಬೇಕು ಅಂತಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.